ನಿರಂತರ ದಾಸೋಹ ರವಿ ಅಣ್ಣ ಪೂಜಾರಿ ಅವರು ಮಾಡ್ತಾ ಇದ್ದಾರೆ. ನಾಳೆಗೆ ಒಂದು ವರ್ಷ ಆಯಿತು. ಇದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟ ಬಯಸ್ತೀರಿ?
ನಮಸ್ಕಾರ, ನನ್ನ ಹೆಸರು ಆನಂದ್ ಅಡಿಗನಾಳ್ ಅಂತೇಳಿ. ರವಿ ಅಣ್ಣವರು ನಿರಂತರ ದಾಸೋಹ ಮಾಡ್ತಾ ಇದ್ದಾರೆ. ಅದು ಅತಿ ಮಹತ್ವವಾದ ವಿಷಯ. ಇನ್ನೊಂದು ಏನಪ್ಪ ಅಂತಂದ್ರೆ, ಅದಕ್ಕೆ ಒಂದೇ ಉದಾಹರಣೆ ಹೇಳ್ಬೇಕಂತಂದ್ರೆ, ನಾವು ದಾಸೋಹ ಮಾಡೋದಂದ್ರೆ ಏನು ಸಣ್ಣ ವಿಷಯ ಅಲ್ಲ. ಎಲ್ಲ ವ್ಯವಸ್ಥಿತಾಗಿ ಟೈಮ್ ಟು ಟೈಮ್ ಎಲ್ಲ ಮಾಡ್ಬೇಕಂತ ವಿಷಯ ಐತಿ. ನಾವು ನಮ್ಮ ಮನೆಯೊಳಗನ ಇನ್ನೊಬ್ರು ಯಾರು ಊಟಕ್ಕೆ ಬಂದ್ರೆ ನಾವು ವಿಚಾರ ಮಾಡುವಂಥ ಮಾತೈತಿ. ಅದ್ರೊಳಗೆ 365 ದಿವಸ ಅವ್ರು ದಾಸೋಹ ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ಸಿದ್ದೇಶ್ವರ ಶಿವಯೋಗೇಶ್ವರ ಆಶೀರ್ವಾದ ಸದಾ ಇರಲಿ. ಅವ್ರು ನಿರಂತರವಾಗಿ ಹಿಂಗೆ ಈ ದಾಸೋಹ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಹೋಗಲಿ. ಅವ್ರಿಗೆ ದೇವರ ಅದನ್ನು ಈ ದಾಸೋಹ ನಡ್ಸ್ಕೊಂಡು ಹೋಗಾಕ ಯಾವುದೇ ಅವ್ರಿಗೆ ಅಡೆತಡೆಗಳು ಬರ್ದಂಗೆ ಆ ಸಿದ್ದೇಶ್ವರ ಶಿವಯೋಗೇಶ್ವರ ಕೊಡಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ಅದೇ ರೀತಿ ಅವರ ರವಿ ಅಣ್ಣ ಪೂಜಾರಿ ಅವ್ರಿಗೂ, ಅವ್ರ ಕುಟುಂಬಕ್ಕೂ, ಇದರ ಎಲ್ಲರದು ಅವ್ರಿಗೂ ಒಳ್ಳೆಯದಾಗಲಿ, ಅದರಿಂದ ಅವ್ರಿಗೂ ಚಲೋ ಆಗಲಿ ಅಂಥೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು ಸರ್.
ನಮಸ್ಕಾರ.